ಮಳೆ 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 ಅಬ್ಬ, ಎಲ್ಲೆಲ್ಲೂ ಮಳೆಯ ಅಬ್ಬರ ಬಲು ಜೋರಾಗಿದೆ. ಜನರು ಈಗ ಭರ್ಜರಿ ಮಳೆಯಲ್ಲಿ ಮಿಂದಿದ್ದಾರೆ. ಆದ್ರೆ ಪದೇ ಪದೇ ಮಳೆ ಬರ್ತಿರುವುದು ಈಗ ಹೊಸ ಸಮಸ್ಯೆಯನ್ನ ಹುಟ್ಟಾಕಿದೆ. ಜನರು ಪರದಾಡುವ ಪರಿಸ್ಥಿತಿಯನ್ನ ತಂದಿಟ್ಟಿದೆ. ಹೀಗಾಗಿ ಮಳೆ ನಿಂತ್ರು ಸಾಕು ಅಂತ ಕಾಯುವ ಸಮಯದಲ್ಲೇ ಮತ್ತೆ ಮಳೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಹಾಗಾದ್ರೆ ಈ ಮಳೆ ಎಚ್ಚರಿಕೆ ನೀಡುವ ಜಿಲ್ಲೆಗಳು ಯಾವುದು, ಎಷ್ಟು ದಿನ ಮಳೆ ಬೀಳುತ್ತೆ, ಎಲ್ಲಿದೆ ನೋಡಿ. ಮಳೆರಾಯ ಬ್ರೇಕ್ ಪಡೆಯದೆ ಕರ್ನಾಟಕ ಮೂಲೆ ಮೂಲೆಯಲ್ಲೂ ಸುರಿತಿದ್ದಾನೆ. ಈ ಕರ್ನಾಟಕ ಈ ಕಾರಣಕ್ಕೆ ಜನರು ಕೂಡ ಭಾರಿ ಮಳೆಯ ಪರಿಣಾಮದಲ್ಲಿ ನರಳುವ ಸ್ಥಿತಿ ಬಂದಿದೆ. ಮತ್ತೊಂದು ಕಡೆ ಕರ್ನಾಟಕದ ಮಲೆನಾಡು ಹಾಗೂ ಬೆಳಗಾವಿ ಕರಾವಳಿ ಜಿಲ್ಲೆಗಳಲ್ಲೂ ಸಹ ಈಗಾಗಲೇ ಭಾರಿ ಮಳೆಗೆ ಬೆಚ್ಚಿ ಬಿದ್ದಿದೆ. ಪರಿಸ್ಥಿತಿ ಹೀಗೆ ಆದ್ರೆ ಸಂಕಷ್ಟಕ್ಕೆ ಸಿಲುಕುವ ಪರಿಸ್ಥಿತಿ ಬಂದೊದಗಬಹುದಾಗಿದೆ. ಈ ಮೂಲಕ ಭಾರಿ ಮಳೆ ಬೀಳಲಿದೆ ಎಂದು ಮುನ್ನೆಚ್ಚರಿಕೆಯನ್ನು ಸಹ ನೀಡಲಾಗಿದೆ. ಹಾಗಾದ್ರೆ ಭಾರಿ ಮಳೆಯ ಎಂಟ್ರಿ ಆಗಿರುವ ಜಿಲ್ಲೆಗಳನ್ನ ನೋಡೋಣ. ಉತ್ತರ ಕರ್ನಾಟಕದ ಬಳಗ ಬೆಳಗಾವಿ ಜಿಲ್ಲೆಯು ಸೇರಿದಂತೆ ಹುಬ್ಬಳ್ಳಿ ಮತ್ತು ಧಾರವಾಡ ಸುತ್ತಮುತ್ತಲ ಭಾಗದಲ್ಲಿ ಭರ್ಜರಿ ಮಳೆ ಎಂಟ್ರಿ ಆಗಿದೆ. ಮುಂದಿನ ಐದು ದಿನಗಳ ಕಾಲ ಇದೇ ರೀತಿ ಮಳೆ ಎಂಟ್ರಿ ಆಗುವ ಮುನ್ಸೂಚನೆ ಇದೆ. ಹಾಗೆ ಬಹುತೇಕ ಕರ್ನಾಟಕದಲ್ಲಿ ಮುಂದಿನ ಐದು ದಿನ ಇದೇ ರೀತಿಯಾಗಿ ಭರ್ಜರಿ ಮಳೆ ಸುರಿಯುವ ಮುನ್ಸೂಚನೆ ಇದೆ. ಬೆಳಗಾವಿಯ ಹಲವು ಹಳ್ಳಿಗಳು ಜಲಾವೃತವಾಗ್ತಾ ಇದೆ. ಹಳ್ಳಿಗಳಲ್ಲಿ ಮಳೆಯ ನೀರು ನುಗ್ಗಿ ಕೆರೆಯಂತ ವಾತಾವರಣಗಳು ನಿರ್ಮಾಣವಾಗ್ತಿದೆ.